ಅಲಂಕರಿಸಿರುವಂತ ಪೂಜ್ಯ ಜಗದೇವ ಮಲ್ಲಿಬೊಮ್ಮಾಯ ಮಹಾಸ್ವಾಮೀಜಿಗಳು ವಿರಕ್ ಮಠ ಪರಂಪೂಜ್ಯದಿಂದ ಆಶೀರ್ವಚನ ಇವನಾರವ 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 ಎಂದೆನಿಸದಿರಯ್ಯ ಇವ ನಂಬ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗ ಎಂದೆನಿಸಯ್ಯ ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಈ ನಾಲ್ವತ್ವಾಡದ ಯೋಗಿ ಪುಂಗವರಾಗಿರ್ತಕ್ಕಂಥ ವೀರೇಶ್ವರ ಶಿವಯೋಗಿಗಳನ್ನು ಗುರುದೇವಿ ತಾಯಿಯವರನ್ನು ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಳ್ತಾ ಈ ಒಂದು ಅಲ್ ಮದತ್ ಫೌಂಡೇಶನ ನಾಲ್ವತ್ ವಾರದ ಸಮಸ್ತ ಮುಸ್ಲಿಂ ಬಾಂಧವರ ಮತ್ತು ಹಿಂದೂ ಬಾಂಧವರ ಈ ಒಂದು ಸಂಯುಕ್ತ ಆಶ್ರಯದಲ್ಲಿ ನಡೆದುಕೊಂಡು ಬರ್ತಾ ಇರುವಂಥ ಮೊಹಮ್ಮದ್ ಪೈಗಂಬ ಅವರ ಜೀವನವನ್ನು ಕುರಿತು ಭಾವೈಕ್ಯತೆಯ ಪ್ರವಚನವನ್ನು ಪ್ರವಚನದ ವೇದಿಕೆ ಮೇಲೆ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯ ವಿರಿದೇಶಾನಂದ ಮಹಾಸ್ವಾಮಿಗಳು ವಿರಕ್ಮಠ ಅವರಲ್ಲಿ ಭಕ್ತಿಯ ಅನಂತ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ಈ ಭಾಗದ ಜನಪ್ರಿಯ ಬಹುಶಃಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸಿ ಎಸ್ ನಾಡ್ಗೌಡ ಅಪ್ಪಾಜಿ ಅವರಲ್ಲಿ ಕೂಡ ಭಕ್ತಿಯ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ ಈ ವೇದಿಕೆ ಮೇಲೆ ಬಹಳ ಎಲ್ಲ ಅತಿಥಿಗಳು ಕುಂತಾರೆ ನಮ್ಮ ಮಣಿಯಾರವರನ್ನೇ ಮೊದಲು ಮಾಡಿಕೊಂಡು ಮೌಲಾನವರನ್ನೇ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ನಮ್ಮ ದೇಶಮುಖ ಅಣ್ಣವ್ರು ಎಲ್ಲರೂ ಗೌಡ್ರು ಎಲ್ಲರೂ ಬಹಳ ಮಂದಿ ಸೇರಿದ್ದಾರೆ ಸೇರಿರುವಂತಹ ಸಮಸ್ತ ದೈವದಲ್ಲಿ ತಾವೆಲ್ಲ ಬಹಳ ತಾಳ್ಮೆಯಿಂದ ಮಾತು ನನಗೂ ಚೀಟಿ ಕೊಟ್ಟು ಕೆಟ್ಟಿರಿ ಅದಕ್ಕೆ ನಾನು ಅದಕ್ಕೆ ಹೆದರಿ ಹೆದರ ಮಾತಾಡಕತ್ತೇನೆ ಇರ್ಲಿ ಎಲ್ಲ ಒಬ್ಬರೇ ತಾಯಂದಿರು ಕುಂದರ್ಸಿದ್ವಿ ಇದು ಸಮಾನತೆ ನಿಜವಾಗ್ಲು ನಾನು ಬಹಳ ಖುಷಿ ಆಯ್ತು ಇವತ್ತಿನ ವೇದಿಕೆಯನ್ನು ನೋಡಿ ಆ ತಾಯಿಯವರಲ್ಲಿ ಸೇರಿರುವಂತ ತಮ್ಮೆಲ್ಲರಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳು ಸಲಾಮಗಳು ನಾವು ಬಹುಶಃ ಇವತ್ತು ನಿಮ್ಮ ನಾಲ್ವತ್ತು ವಾಡದ ಈ ಒಂದು ವೇದಿಕೆಯನ್ನು ನೋಡಿದಾಗ ನನಗನಸ್ತಾ ಇದೆ ನಿಮ್ಮೂರಿಗೆ ನಲವತ್ತು ವಾಡ ಅಂತ ಹೇಳಿ ಯಾಕೆ ಬಂತು ಅಂತ ಕೇಳಿದ್ರೆ ಬಸವಣ್ಣವ್ರ ದಿನ ಏನೋ ಎಂಬತ್ ಪವಾಡ ಮಾಡ್ತಿದ್ರಂತ ನಾನ್ ಕೇಳಿದ ಪ್ರಕಾರ ಎಂಬತ್ ಪವಾಡ ಮಾಡ್ತಿದ್ರಂತೆ ಆ ಪವಾಡಗಳನ್ನು ಮಾಡ್ಕೊಂತ ಇಲ್ಲಿ ಬಂದ್ರಂತೆ ನಲ್ವತ್ ಅಂತ ಅದಕ್ಕೆ ನಲ್ವತ್ ಪವಾಡ ಮಾಡಿದ ಊರು ನಲ್ವತ್ತು ವಾಡ ನಲ್ವ ನಲ್ವತ್ತು ಇವತ್ತೇನ್ ಬಸವಣ್ಣವ್ರು ಇದ್ರೆ ಇನ್ನೊಂದು ಪವಾಡ ಹಾಕಿತಿ ಊರಾಗ ಎಲ್ಲಾ ಜನ ಸೇರಿ ನೀವು ನಲ್ವತ್ತೊಂದನೇ ಪವಾಡ ಮಾಡಿರಿ ಏನ್ ಪವಾಡ ಅಂತ ಕೇಳಿದ್ರೆ ನನಗೆ ಹೆಂಗ್ ಕಾಣಾಕತ್ತೀರಿ ಅಂತ ಕೇಳಿದ್ರೆ ಕೆಲವೊಂದು ಊರಿಗೆ ಹೋದ್ರೆ ಕೆಲವೊಂದು ಊರ ವಾತಾವರಣ ಹೆಂಗಿರ್ತದೆ ಅಂತ ಕೇಳಿದ್ರೆ ಕತ್ರಿ ಇದ್ದಂಗೆ ಇರ್ತದ ಕತ್ರಿ ಅರ್ಥ ಹೇಳೋದು ಇಲ್ಲಿ ಹೆಂಗಿದೆ ಅಂತ ಕೇಳಿದ್ರೆ ಎಲ್ಲಾ ಸೂಜಿನ ಕಾಣಕತ್ತವ ನನಗೆ ಅರ್ಥ ಆಗಿರ್ಬೇಕು ನೀವು ನಾನ್ ಬಿಡಿ ಹೇಳಂಗಿಲ್ಲ ನನಗೆಲ್ಲಾ ಬರೀ ಸೂಜಿ ಕಾಣಕತ್ತಾವ ಕತ್ರಿ ಕೆಲಸ ಏನು ಮಣಿಯಾರವ್ರು ಮಾತಾಡ್ರಿ ಪಿ ಬಿಟ್ಟ್ರಿ ಕತ್ರಿ ಕೆಲಸ ಏನ್ರಿ ಏನ್ ಕತ್ರಿಸದ ಬಣ್ಣ ತುಮ್ಕೊಡ್ರಿಮ್ ಟಿಮ್ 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 ನಾನ್ ಹೇಳ ಚೆನ್ನಾಗಿರಂಗಿಲ್ಲ ಒಂದಿದ್ದನ್ನ ಎರಡು ಮಾಡೋದು ಆದ್ರ ನೀವ್ ಹೆಂಗ ಅಂತ ಕೇಳಿದ್ರೆ ಅಪ್ಪಾಜಿನ ಹೊಡ್ರ್ ಹೇಳಿದ್ರಿ ಈಗ ನನಗೊಂದ್ ರೀತಿ ಸುಪ್ರೀಂ ಕೋರ್ಟ್ ಜಜ್ ಮಳೆ ಮಳಿಬೆಟ್ರು ಯಾರೋ ಹೇಳದಂಗ್ ಅವ್ರು ಹೇಳಿದ್ ಮಾ ನಾ ಅದಂಗೆ ಅವ್ರು ಹೇಳಿದ ಮಾತು ಜ್ ನೋಡ್ರಿ ಯಾಕಂತ ಕೇಳಿದ್ರೆ ನಾವು ಬಹಳ ಸತ್ಯ ನೋಡ್ರಿ ಅವ್ರು ಹೇಳಿದ ಮಾತು ಒಬ್ಬ ಜನಪ್ರತಿನಿಧಿಗಳಾಗಿ ಅವ್ರ ಬಾಯಾಗಿ ಮಾತು ಬಂತಲ್ಲ ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಮಾತು ಬಹಳ ಜನಪ್ರಿಯವಾಗಿರ್ತಕ್ಕಂತ ಮಾತು ಸಾಮಾನ್ಯರಲ್ಲ ನಿಮ್ಮ ಶಾಸಕರು ಬಹಳ ದೊಡ್ಡವ್ರ ಎತ್ತರದ ವ್ಯಕ್ತಿಗಳು ಅವರು ಬಹಳ ಬಹಳ ಎತ್ತರದ ವ್ಯಕ್ತಿಗಳು ಅವ್ರು ಹೇಳಿದ್ರು ಇಲ್ಲೆಲ್ಲ ನಾವು ಹಿಂದೂ ಮುಸ್ಲಿಮ್ರ ಅದೀವಿ ಅಂತ ಕೇಳಿದ್ರೆ ಕಾಕಾ ಅಂತೀವಿ ಬಾಬಾ ಅಂತೀವಿ ಮಾವ ಅಂತೀವಿ ಏನ್ರಿ ಏನು ಸಂಸ್ಕೃತಿ ರೀ ಇದು ಎ ಬ್ಯೂಟಿಫುಲ್ ಕಲ್ಚರ್ ಇಸ್ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಲ್ಚರ್ ಇವತ್ತು ನಮ್ಗೆ ಈ ಸಂಸ್ಕಾರ ಸಂಸ್ಕೃತಿ ಬೇಕಾಗಿದೆ ನಾನು ಬರ್ಬೇಕಾದ್ರೆ ಕಾರಣ ಒಂದು ನಾಲ್ಕು ಪದ್ಯ ಓದ್ಕೊಂತ ಬಂದೆ ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಆ ಪ್ರಶ್ನೆ ಕಾಡಾಕತ್ತದೆ ಏನದು ಬಹುಶಃ ನಮ್ಮ ನಾಡಿನ ರಾಷ್ಟ್ರಕವಿಗಳಾಗಿರ್ತಕ್ಕಂಥ ಜಿ ಎಸ್ ಶಿವರುದ್ರಪ್ಪನವರು ಬರೀತಾರೆ ಬಹಳ ಸುಂದರವಾಗಿ ಇವತ್ ನಾವು ಏನಾಗಿವಿ ಅಂತ ಕೇಳಿದ್ರೆ ಬಸವಣ್ಣವ್ರು ಹೇಳ್ತಾರಲ್ಲ ಇವನಾರವ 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 ಎಂದೆನಿಸದಿರಯ್ಯ ಭಾಳ ಪ್ರಸಿದ್ಧ ವಚನ ನಿಮ್ಗೆಲ್ಲ ಗೊತ್ತಿದೆ ಏನೋ ಇವನಾರವ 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 ಎಂದೆನಿಸದಿರಯ್ಯ ಮುಂದೇನ್ ಹೇಳ್ತಾರೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದಿರಿ ಸಯ್ಯ ಕೂಡಲ ಸಂಗಮ ದೇವ ಮುಂದ ಬಹಳ ಚಂದ ಹೇಳ್ತಾನ ಬಸವಣ್ಣ ಬಹಳ ಚಲೋ ಒಂದು ಮಾನವೀಯ ಬ್ರಿಡ್ಜ್ ಅನ್ನು ಕಟ್ಟಿಕೊಟ್ಟ ಈ ವಚನದಾಗ ಕೊನೆಗೆ ಹೇಳ್ತಾನೆ ಏನ್ ಹೇಳ್ತಾನೆ ಅಂತ ಕೇಳಿದ್ರೆ ಕಲ್ಲಿಂದ ಇಟ್ಟಂಗಿಯಿಂದ ಕೆ ಆರ್ ಎಸ್ ಡ್ಯಾಮ್ ಕಟ್ಟಾರಲ್ಲ ಈ ಆಲ್ಮಟ್ಟಿ ಡ್ಯಾಮ್ ಕಟ್ಟಾರಲ್ಲ ಆ ಡ್ಯಾಮಿನ ಅವಶ್ಯಕತೆ ಇಲ್ಲಿ ಇವತ್ತು ಎಲ್ಲರ ಮನಸ್ಸನ್ನು ಕೂಡಿಸಿ ಕಟ್ಟುವಂತ ಡ್ಯಾಮ್ ಇವತ್ತು ಬಹಳ ಅವಶ್ಯಕತೆ ಇದೆ ಇವತ್ತಿನ ಸಮಾಜದಲ್ಲಿ ಬಹಳ ಅವಶ್ಯಕತೆ ಇದೆ ಈ ಸಮಾಜದಲ್ಲಿ ಕತ್ರಿಗಳು ಆ ಕತ್ರಿಗಳು ಏನಾಗಬೇಕಾಗಿದೆ ಅಂತ ಕೇಳಿದ್ರೆ ಸೂಜಿಗಳಾಗಬೇಕಾಗಿದೆ ಬಂಧುಗಳೇ ಸೂಜಿಗಳಾಗಬೇಕಾಗಿದೆ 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 ಏನು ಅಂತ ಕೇಳಿದ್ರೆ ಬಹುಶಃ ಇವ ನಿಮ್ಮ ಮನೆಯ ಮಗ ಎಂದೆನಿಸ ಅಂತ ಹೇಳಿ ಆ ವಚಿನದಾಗ ಹೇಳುತ್ತಾರೆ ಅವರು ಹಂಗಂದ್ರೆ ಏನು ಇವತ್ ನೀವೇನಾಗಿರಿ ಅಂತ ಕೇಳಿದ್ರೆ ಅಲ್ವತ್ವಾಡದ ಜನರೆಲ್ಲ ಕೇವಲ ಶರಣ ಸಂಸ್ಕೃತಿ ವೀರೇಶ್ವರ ಶರಣರಿಂದ ಹೋಗಿರ್ಲಿಲ್ಲ ಅದನ್ನ ಮತ್ತೆ ಅದಕ್ಕೆ ನೀರು ಗೊಬ್ಬರವನ್ನು ಹಾಕಿ ಸಾಮರಸ್ಯದ ಕಾರ್ಯಕ್ರಮ ಮಾಡಕತ್ತೀರಲ್ಲ ಅದು ನಿಜವಾದ ಕಾರ್ಯಕ್ರಮ ಅಲ್ಲಾ ಕೈ ಮೇ ದೇರ್ ಹೈ ಅಂದೇ ನಗಿ ಅಂತ ಹೇಳಬೇಕಾಗ್ತದೆ ನಾನು ಇವತ್ತೇನಾಗಿದೆ ಅಂತ ಕೇಳಿದ್ರೆ ಇಲ್ಲೊಂದು ಬೇರೆ ಅಂದೇರಿಲ್ಲ ಏನಿದೆ ಲೈಟ್ ಬೆಳಕಿದೆ ವಿ ಫಿಲ್ ಅಪ್ ಇನ್ ಇನ್ ಅವರ್ ಹಾಟ್ ಅಂತ ಕೇಳಿದ್ರೆ ಲೈಟ್ ಲೈಟ್ ಬೆಳಕನ್ನು ತುಂಬಿಕೊಂಡಿವಿ ಬಂಧುಗಳೇ ಬೆಳಕನ್ನು ತುಂಬಿಕೊಂಡಿವಿ ಅನಿಸ್ತಾ ಇದೆ ಅದಕ್ಕೆ ನಾವು ಬರೋ ಮುಂದೆ ಓದ್ತಾ ಇದ್ದೆ ಆ ಪದ್ಯ ಜಿ ಎಸ್ ಶಿರುದ್ರಪ್ಪನವ್ರು ಬರೀತಾರ ಆ ಪದ್ಯನ ಎಷ್ಟು ಅದ್ಭುತ ಬರೀತಾರೆ ಅಂತ ಕೇಳಿದ್ರೆ ಈ ಪವಿತ್ರ ಭಾರತದಲ್ಲಿ ಕೇಳ್ರಿ ಲಕ್ಷ್ಯ ಕೊಟ್ಟು ಕೇಳಾಕತ್ತಿರಲ್ಲ ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ ಹಿಂದೂಗಳಿದ್ದಾರೆ ಮುಸ್ಲಿಮರಿದ್ದಾರೆ ಹೌದಲ್ಲ ಎಷ್ಟು ಸತ್ಯ ಹೇಳ ಎಷ್ಟು ಸಮೀಪ ಬರ್ತಾನ ಕವಿ ನಮ್ಮ ಸಮೀಪ ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ ಮುಸ್ಲಿಮರಿದ್ದಾರೆ ಕ್ರೈಸ್ತರಿದ್ದಾರೆ ಸಿಖ್ ಜೈನರಿದ್ದಾರೆ ಬೌದ್ಧರಿದ್ದಾರೆ ಬ್ರಾಹ್ಮಣರಿದ್ದಾರೆ ಲಿಂಗಾಯತರಿದ್ದಾರೆ ಒಕ್ಕಲಿಗರಿದ್ದಾರೆ ಅಸ್ಪೃಶ್ಯರಿದ್ದಾರೆ ಎಲ್ಲಾರು ಹೋದಾರ ಮುಂದೆ ಕೇಳ್ತಾನ ಕವಿ ಏನ್ ಕೇಳ್ತಾನ ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನು ಯಾರು ಎಲ್ಲಾರು ಎಲ್ಲಾರೀವಿ ನಾನು ಹುಡುಕುತ್ತಿರುವುದು ಯಾರನ್ನ ಮನುಷ್ಯರನ್ನ ದಯಮಾಡಿ ಹೇಳಿ ಅವ್ರು ಎಲ್ಲಿದ್ದಾರೆ ಅಂತ ಕವಿ ಕೇಳ್ತಾನೆ ನಾನಾ ಕವಿಗಳ ಕೇಳ್ತೀನಿ ಅವ್ರು ಬರ್ರಿ ನಾಲ್ವತ್ತು ಹೊಡೆದಾರ ಹೌದಲ್ರಿ ಅವ್ರು ಎಲ್ಲದಾರ ನಲ್ವತ್ತು ವರ್ದಾರ ಮುಂದೆ ಹೇಳ್ತಾನ ಈ ದೇಶದ ಉದ್ದಲಕ್ಕೂ ಉದ್ದಗಲಕ್ಕೂ ಈ ದೇಶದ ಉದ್ದಗಲಕ್ಕೂ ಏನದಾವ ಅಸಂಖ್ಯಾತ ಗುಡಿಗಳಿದ್ದಾವೆ ಮಸೀದಿಗಳಿದ್ದಾವೆ ಅದಾವೇನಿಲ್ಲ ನಾವು ಬರೀ ಕಟ್ಟಿವಿ ಹೊರಗಿನ ಕಲ್ಲು ಮಣ್ಣಿನ ಮಸೀದಿ ಕಟ್ಟಿವಿ ಗುಡಿ ಕಟ್ಟಿವಿ ಮಠ ಕಟ್ಟಿವಿ ಗದ್ಗಿ ಕಟ್ಟಿವಿ ಆದ್ರೆ ಏನಾಗಿ ಫ್ಲೈ ಲೈಕ್ ಎ ಬರ್ಡ್ ಇನ್ ಮ್ಯಾನ್ ಸ್ವಿಮ್ ಲೈಕ್ ಎ ಫಿಶ್ ಇನ್ ವಾಟರ್ ವಾಟರ್ಟ್ ಲಿವ್ ಲೈಕ್ ಎ ಮ್ಯಾನ್ ಇನ್ ಸೊಸೈಟಿ ಅಲ್ಲಿ ಇವತ್ತು ನಾವು ನಾವು ಇವತ್ತು ಕೇಳಿ ಹಿಂಗಾಗಿದ್ದೇವಿ ಈ ದೇಶದಲ್ಲಿ ಉದ್ದಲಕ್ಕೂ ಅಸಂಖ್ಯಾತ ಗುಡಿಗಳಿದ್ದಾವೆ ಮಸೀದಿಗಳಿದ್ದಾವೆ ಮಂದಿರಗಳಿದ್ದಾವೆ ಚರ್ಚ್ಗಳಿದ್ದಾವೆ ಮಠಗಳಿದ್ದಾವೆ ಸ್ವಾಮಿ ಆದರೆ ನಾನು ಹುಡುಕುತ್ತಿರುವುದು ಅವುಗಳೊಳಗೆ ಇರಬೇಕಾದ ದೇವರನ್ನು ದಯಮಾಡಿ ಹೇಳಿ ಆ ದೇವನಲ್ಲಿದ್ದಾನೆ ಹಂಗಿದೆ ದಯಮಾಡಿ ಎಲ್ಲಿದಾನ ದೇವರು ಆ ಎಲ್ಲೆಲ್ಲ ನಾವು ನನ್ನ ಹೇಳ್ರಿ ದಯವಿಟ್ಟು ಒಂದಿಷ್ಟು ಹುಡುಕ್ ಕೊಡ್ರಿ ಅಂತ ಹೇಳ್ತಾರೆ ಆ ಕವಿ ಮುಂದಿಂದ ಕೇಳ್ರಿ ಎಷ್ಟು ಚೆನ್ನಾಗಿ ಬರೀತಾನೆ ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ ಶಾಸ್ತ್ರ ಪುರಾಣ ಆಗಮಗಳಿವೆ ಮುಸ್ಲಿಮರಿಗೆ ಇದೆ ಓಕೆ ಇದೆ ಕ್ರೈಸ್ತರಿಗೆ ಬೈಬಲ್ ಇದೆ ಚಿಕ್ಕರಿಗೆ ಗ್ರಂಥ ಸಾಹಿಬಿದೆ ಲಿಂಗಾಯತರಿಗೆ ವಚನಗಳಿವೆ ಆದರೆ ನಾನು ಹುಡುಕುತ್ತಿರುವುದು ಪ್ರೀತಿಗಾಗಿ ದಯಮಾಡಿ ಎಲ್ಲಿದೆ ಹೇಳಿ ಬಂಧುಗಳೇ ಆ ನಾನು ಹುಡುಕುತ್ತಾ ಇರೋದ ಏನ್ ಹುಡುಕಾಡಕತ್ತೀನಿ ಪ್ರೀತಿಯನ್ನು ಹುಡುಕಾಡಕತ್ತೀನಿ ಅವ್ರು ಎಲ್ಲದಾರ ಆ ಪ್ರೀತಿ ಹುಡುಕ್ ಅಂತ ಹೇಳಿ ಕವಿ ಹೇಳಕತ್ತಾನೆ ಈ ಮೂರು ಉತ್ತರಕ್ಕೆ ನಾ ಏನ್ ಹೇಳ್ತೀನಿ ಕೇಳಿದ್ರೆ ನೀವು ಬರೀ ಆ ಪ್ರೀತಿ ಆ ದೇವರು ಎಲ್ಲದಾನ ಅಂತ ಕೇಳಿದ್ರೆ ನಲ್ವತ್ತು ವಾಟ್ದಾಗ ಅಂತ ಹೇಳಿ ಇಷ್ಟ ಇಷ್ಟಪಡ್ತೀನಿ ಬಂಧುಗಳೇ ಈಗ ಇಷ್ಟೊತ್ತ ಮಠ ಅವ್ರು ಹೇಳಿದ್ರು ದೇವರು ವ್ಯಾಖ್ಯಾನ ಹೇಳಿದ್ರು ಏನೋ ಒಂದು ದೇವರು ಅಂದ್ರೆ ಏನು ವಾಟ್ ಈಸ್ ದ ಮೀನಿಂಗ್ ಆಫ್ ಗಾಡ್ ದೇವ್ರು ನೋಡ್ರಿ ಕನ್ನಡದಾಗ ದೇವರು ಅಂತ ಹೇಳಿ ಕರೀತಾರೆ ಅವನನ್ನ ಇಂಗ್ಲಿಷ್ನ ಗಾಡ್ ಅಂತಾರೆ ಜಿ ಗಾಡ್ ಜನರೇಟರ್ ಆರ್ಗನೈಸರ್ ಡಿಸ್ಟ್ರಾಯರ್ ಈ ಮೂರನ್ನು ಮಾಡುವ ಸುಸ್ತಿ ಸೃಷ್ಟಿ ಸ್ಥಿತಿ ಲಯವನ್ನು ಅವ ಯಾರು ದೇವರು ಅವನಿಗೆ ಕರಡಾದ ಆ ಶಬ್ದದ ಮೂರು ಅಕ್ಷರದಲ್ಲಿ ಅರ್ಥ ಇದೆ ದೇವರ ಅರ್ಥ ಏನು ದೇ ವಂದ್ರ ದೇ ಅಂದ್ರೆ ದೇಹವಿಲ್ಲದ ವ ಅಂದ್ರ ವರ್ಣವಿಲ್ಲದ ರು ಅಂದ್ರ ರೂಪವಿಲ್ಲದೆ ಹೀಗಿರ್ತಕ್ಕಂಥವನು ಮಾಡ್ಬೋ ಇನ್ನು ಅವನಿಗೆ ಏನಂತೀವಿ ಇನ್ನೊಂದು ಶಬ್ದ ಅಂತೀವಿ ಭಗವಾನ್ ಅಂತೀವಿ ಭಗವಾನ್ ಅಂದ್ರೆ ಇದನ್ನ ಹೇಳ್ತಾರೆ ಅಂದಾಗ ಅದೇ ಅರ್ಥವನ್ನ ಹೇಳ್ತಾರೆ ಏನ್ ಹೇಳ್ತಾರೆ ಅಂತ ಕೇಳಿ ಬಾ ಭೂಮಿ ಗ ಅಂದ್ರೆ ಗಗನ ವ ಅಂದ್ರ ವಾಯು ಅಂದ್ರೆ ಬೆಂಕಿ ಎಲ್ಲಾದ್ರಿಂದ ಕೂಡಿದಂತವನೇ ಯಾರು ಅಂದ್ರೆ ಗಾಡ್ ಓಕೆ ಅಲ್ಲ ಬಸವಣ್ಣ ಇವ ನಾರವ ಇವ ನಾರವ ಅದನ್ನ ಸ್ವಲ್ಪ ವಚನ ಟ್ವಿಸ್ಟ್ ಮಾಡಿಬಿಡ್ರಿ ಏನ ಇವ ನಾರವ ಅರ್ಥ ಆಗಕತ್ತಿರ್ಬೇಕು ಇವ ನಾರವ ಇವ ನಾರಾಮ ಇವನ ಆರಾಮ ಇವನ ಆರಾಮ ಎದರಿಂದ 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 ನೀವ್ ಹೇಳ್ರಿ ಪಿ ಬಿಟ್ರಿ ಮಾತಾಡ್ರಿ ಮಾತಾಡ್ರಿ ಎದರಿಂದ ನಾರಾಕತ್ತಿ ಇವತ್ತು ನಾವು ನಾ ದೊಡ್ಡವ ನಾ ದೊಡ್ಡವ ಯಾವನು ದೊಡ್ಡವಿಲ್ಲ ಆಲ್ ಆರ್ ಈಕ್ವಲ್ ಇನ್ ದ ಕಿಂಗ್ಡಮ್ ಆಫ್ ಗಾಡ್ ಈ ದೇವರ ಸಾಮ್ರಾಜ್ಯದಲ್ಲಿ ಎಲ್ಲರನ್ನ ಸಮನಾಗಿಟ್ಟಾನ ಭಗವಂತ ಮುಸಲ್ಮಾನರಿಗೆ ಹಸಿರು ಗಾಳಿ ಕೊಟ್ಟಿಲ್ಲ ಕೊಟ್ಟನಂದ್ರಿ ನಾ ಮಾಡ್ಕೊಂಡಿವಿ ಕೇಸರಿ ನೀಲಿ ಹಸಿರು ಇವೆಲ್ಲ ಸುಳ್ರಿ ಏನಿಲ್ಲ ಉಸಿರು ಒಂದೇ ನಡೆಯುವ ಭೂಮಿ ಒಂದೇ ಕುಡಿಯುವ ಜಲ ಒಂದೇ ಉಸಿರಾಡಿಸುವ ಗಾಳಿ ಒಂದೇ ಎಲ್ಲಿದೆಪ್ಪ ಬಸವಣ್ಣ ಹೇಳಿದ್ದು ಅದನ್ನೇ ಮೊಹಮ್ಮದ್ ಪೈಗಂಬರು ಹೇಳಿದ್ದು ಅದನ್ನೇ ಕ್ರೈಸ್ತ ಹೇಳಿದ್ದು ಅದನ್ನೇ ಜೀಸಸ್ ಯಾರು ಏನ್ ಮಹಾತ್ಮರು ಬಂದ ಅರಿಸೋಟಲ್ ಹೇಳಿದ್ದು ಪ್ಲೇಟೋ ಹೇಳಿದ್ದು ಎಲ್ಲರೂ ಏನ್ ಇದು ಒಂದೇ ಯಾಕೆ ಹೊಡೆದಾಡ್ತೀರಿ ಅಂತ ಹೇಳಿ ಹೇಳ ನಾವು ನಾಯ ಹೊಡೆದಾಡಿದಾಗ ಹೊಡೆದಾಡ ಕತ್ತೀವಿ ನನ್ನ ಜಾತಿ ದೊಡ್ಡದು ನನ್ನ ಕುಲ ದೊಡ್ಡದು ನನ್ನ ಪೀಠ ದೊಡ್ಡದು ಯಾವ್ದು ಇಲ್ಲಿ ಬಕ್ ಬರ್ಲಿ ಬೀದ್ ಹೊತ್ತಂ ಇರ್ತಾವೆ ಇಲ್ಲ ಏನು ಇರಂಗಿಲ್ಲ ಏನು ಇರಂಗಿಲ್ಲ ಅಲ್ಲಿ ಏನಿಲ್ಲ ಏನು ಪ್ರೆಸಿಡೆಂಟ್ ಆಫ್ ಅಂತ ಕೇಳಿದ್ರು ಅವ್ನ ಎಷ್ಟು ಡೊನಾಲ್ಡ್ ಟ್ರಂಪ್ ಕೊನೆಗೆ ಎಷ್ಟ್ರಿ ಎಷ್ಟ್ರಿ ಅದಲ್ಲ ಉತ್ತರ ಕೊರಿಯಾದ ಅಧ್ಯಕ್ಷ ಯಾರು ಕಿಮ್ ಜಾಂಗ್ ಉನ್ ಏನ್ ದರ್ಪ ಏನ್ ಅಧಿಕಾರ ಕೊನೆಗೆ ಅವ್ರ ಆರು ಹಾರ್ಯಾಡಿ ಅದೇ ಚೈನಾದ ಅಧ್ಯಕ್ಷ ಅದಲ್ಲ ಜಿನ್ ಪಿಂಗ್ ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವನು ಇರ್ತಕ್ಕಂತ ಕದ ಬಂಗಾರದಿಂದ ಕೂಡ ಆಸ್ತಿ ಅವನು ದೊಡ್ಡವಲ್ಲ ಸಣ್ಣವಲ್ಲ ತಿಳ್ಕೊಂಡು ಬದಕ ಅದಕ್ಕೆ ಮಡಿವಾಳಪ್ಪ ಅಂದ ಮನುಷ್ಯ ದೊಡ್ಡವಲ್ಲ ಮಾನವೀಯತೆ ದೊಡ್ಡದು ಇದು ಏನಿದೆ ಎಲ್ಲ ಇದು ದೊಡ್ಡದು ಮಾನವೀಯತೆ ದೊಡ್ಡದು ಹೊರಟು ಮನುಷ್ಯ ದೊಡ್ಡವ ಧರ್ಮ ದೊಡ್ಡದಲ್ಲ ಬಸವಣ್ಣ